ಹಾಯ್ ಎಲ್ರಿಗೂ ನಮಸ್ತೆ, welcome to Karthik Jewels. ನಾನಿವತ್ತು ನಿಮಗೆ ಸಿಲ್ವರಲ್ಲಿ ರೆಡಿ ಆಗಿರುವಂಥದ್ದು ಲೇಟೆಸ್ಟ್ ಜುಮ್ಕಿ ಕಲೆಕ್ಷನ್ ತೋರಿಸ್ತೀನಿ. ಇದೆಲ್ಲ ನೋಡ್ಬೋದು ನೀವು, ಸ್ಟಾರ್ಟಿಂಗ್ 15 ಗ್ರಾಮ್ಸಿಂದ ಸ್ಟಾರ್ಟ್ ಆಗುವಂಥದ್ದು. ತುಂಬ ದೊಡ್ಡ ದೊಡ್ಡದಾಗಿ ಕಾಣುವಂಥ ಜುಮ್ಕಿ ಕಲೆಕ್ಷನ್ಸು. ಇದೆಲ್ಲ ಪ್ಲೈನ್ ಗೋಲ್ಡ್ ಪಾಲಿಶಲ್ಲಿರುತ್ತೆ. ನೀವು ನೋಡಿದ್ರೆ ಸೇಮ್ ಗೋಲ್ಡ್ ಥರ ಕಾಣುವಂಥ ಡಿಸೈನ್ಸು. ಯಾವುದೇ ಆ್ಯಂಟಿಕ್ ಆಗಲಿ, ಬ್ಲ್ಯಾಕ್ ಆ್ಯಂಟಿಕ್ ಆಗಲಿ, ರೆಡ್ ಆ್ಯಂಟಿಕ್ ಆಗಲಿ ಮಾಡಿಲ್ಲ. ಸೊ ಪ್ಲೈನ್ ಗೋಲ್ಡಲ್ಲಿ ರೆಡಿ ಆಗಿರುವಂಥದ್ದೆಲ್ಲ ಕಲೆಕ್ಷನ್ಸು. ಇದೆಲ್ಲ ನಿಮಗೆ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. 15 ಗ್ರಾಮ್ ಸ್ಟಾರ್ಟಿಂಗು, 20 ಗ್ರಾಮ್ಸ್ವರೆಗೂ ಇದೆ. ಸೊ ನಿಮಗೆಲ್ಲ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಕಂಪ್ಲೀಟ್ ವಿಡಿಯೋ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಈ ಆರ್ನಮೆಂಟ್ನ ಪರ್ಚೇಸ್ ಮಾಡಬೇಕು ಅಂತ ಅನ್ಸಿದ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಇಂಥ ನಂಬರ್ಗೆ ವಾಟ್ಸಪ್ ಮಾಡಿ. All over Karnataka free shipping availability ಇರುತ್ತೆ. ಫೋನ್ಪೇ ಅಥವಾ ಗೂಗಲ್ ಪೇ ಮುಖಾಂತರ ನೀವು ಪೇಮೆಂಟ್ ಮಾಡಿದ್ರೆ ನಾವು ಕೊರಿಯರ್ ಮುಖಾಂತರ ಆರ್ನಮೆಂಟ್ ನಿಮಗೆ ತಲುಪಿಸ್ಕೊಡ್ತೀವಿ. All over Karnataka free shipping ಇರುತ್ತೆ. ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರೋದಿಲ್ಲ. ಔಟ್ ಆಫ್ ಕರ್ನಾಟಕ ಮಾತ್ರ 100 rupees shipping charges charge ಮಾಡ್ತೀವಿ. ಅಪಾರ್ಟ್ that ನಿಮ್ಗೆ ಯಾವುದೇ ಚಾರ್ಜಸ್ ಇರೋದಿಲ್ಲ. ಸೊ ಆರ್ನಮೆಂಟ್ ಪ್ರೈಸ್ ಎಷ್ಟಿರುತ್ತೆ ನೀವು ಅಷ್ಟು ಪೇ ಮಾಡಿ ಆರ್ನಮೆಂಟ್ನ ಪರ್ಚೇಸ್ ಮಾಡ್ಬೋದು. Karthik Jewelsಗೆ ಮೆಂಬರ್ಶಿಪ್ ಆಗಬೇಕು ಅಂತ ಅಂದ್ಕೊಂಡ್ರೆ, ಮೆಂಬರ್ಸ್ ಆಗಬೇಕು ಅಂತಾರೆ, ನಾನು ನಿಮಗೋಸ್ಕರ ಒಂದು ಆಪ್ಷನ್ ತೊಗೊಂಡು ಬಂದಿದ್ದೀನಿ. ನೀವು ನೋಡ್ಬೋದು, Karthik Jewels ಅಂತ ನಮ್ಮ ಅಕೌಂಟ್ ಓಪನ್ ಮಾಡಿದ್ರೆ ನೀವು ನೋಡಿ ಇಲ್ಲಿ ಜಾಯಿನ್ ಅಂತ ಆಪ್ಷನ್ ಬರುತ್ತೆ. ಸೊ ಜಾಯಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ವಿಡಿಯೋದಲ್ಲಿ ಕ್ಲಿಯರಾಗಿ ನೋಡ್ಬೋದು, ಜಾಯಿನ್ this channel ಅಂತ ಆಪ್ಷನ್ ಬರುತ್ತೆ ನೋಡಿ, ಮೆಂಬರ್ಶಿಪ್ ವರ್ಕ್ ಅಂತ. ಸೊ ನೀವೇನಾದರೂ ಇದರಲ್ಲಿ ಮೆಂಬರ್ಶಿಪ್ ಆಗೋದ್ರಿಂದ ನಿಮಗೆ ಬೆನಿಫಿಟ್ಸ್ ಏನೇನು ಬರುತ್ತೆ ಅಂತ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲ್ಸ್ ಇದೆ ನೋಡಿ. ಇದು Karthik Jewel ಸಿಲ್ವರ್ಸ್ ಅಂತ ಈ ಮೆಂಬರ್ಶಿಪ್, ಸಿಲ್ವರ್ ಅಂತ ಈ ಮೆಂಬರ್ಶಿಪ್ ನೀವು ತೊಗೊಂಡ್ರೆ 299 ರೂಪಾಯಿ ಆಗುತ್ತೆ. ಸೊ ನೀವು ಇದು ಜಾಯಿನ್ ಆದಾಗ ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಾರೆ, ಈ 299 ಪ್ಲಸ್ 299 ಟೋಟಲ್ ನೀವು 300 ರುಪೀಸ್ ಅಂದ್ಕೊಳ್ಳಿ ಇದು. ಸೊ 600 ರುಪೀಸ್ ವರ್ತು ನೀವೇನಾದ್ರು ಆರ್ನಮೆಂಟ್ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದು ಬಂದು ನಿಮಗೆ 1000ರಿಂದ 3000 ರೂಪಾಯಿ ಒಳಗಡೆ ನೀವು ಏನಾದ್ರು ಪರ್ಚೇಸ್ ಮಾಡ್ಕೊಳ್ಳಿ. ಅದಕ್ಕೆ ನನಗೆ 600 ರುಪೀಸ್ ಕಮ್ಮಿ ಮಾಡ್ತೀನಿ ಡಿಫಾಲ್ಟ್ ರೇಟು. ಫಾರ್ ಎಕ್ಸಾಂಪಲ್ ಒಂದು ಆರ್ನಮೆಂಟು ನಿಮಗೆ 2600 ರೂಪಾಯಿ ಅಂದ್ಕೊಳ್ಳಿ. ಡಿಫಾಲ್ಟಾಗಿ ನಿಮಗೆ 600 ರೂಪಾಯಿ ಕಮ್ಮಿ ಆಗುತ್ತೆ, 2000 ರೂಪಾಯಿ ಮಾತ್ರ ಆರ್ನಮೆಂಟ್ ಬೆಲೆ ಇರುತ್ತೆ. ಬೇರೆ ಏನಾದ್ರು ಆಫರ್ಸ್ ನಾನು ಕೊಟ್ಟಿದ್ರೆ, ಒಂದು ವೇಳೆ ಫೆಸ್ಟಿವಲ್ ಆಫರು ಆ ಥರ ಈ ಥರ, ಸೊ ಅದು ಬಿಟ್ಟು ಅದು ನಿಮಗೆ ಅಪ್ಲೈ ಆಗುತ್ತೆ. ಅದು ಬಿಟ್ಟು ಡಿಫಾಲ್ಟಾಗಿ ಆರ್ನಮೆಂಟ್ ಪ್ರೈಸ್ ಏನಿರುತ್ತೆ ಅದರಲ್ಲಿ ನಿಮಗೆ 600 ರೂಪಾಯಿ ಕಮ್ಮಿ ಇರುತ್ತೆ ಫಸ್ಟ್ ಟೈಮ್ ಪರ್ಚೇಸ್ ಮಾಡಬೇಕಾದ್ರೆ. ಮತ್ತು ನೀವೇನಾದರೂ ಇದು ಒಂದು ತಿಂಗಳು ವ್ಯಾಲಿಡಿಟಿ ಇರುತ್ತೆ. ನೀವು ಸೆಕೆಂಡ್ ಟೈಮ್ ಅಥವಾ ನೀವು 3 ಟೈಮ್ 4 ಟೈಮ್ ಎಷ್ಟೇ ಸರಿ ಪರ್ಚೇಸ್ ಮಾಡಿದ್ರು ಸಹ ನಿಮಗೆ 300 ರುಪೀಸ್ ಕಮ್ಮಿ ಆಗುತ್ತೆ. ಫಾರ್ ಎಕ್ಸಾಂಪಲ್ 2600 ರೂಪಾಯಿ ಅಂತಂದರೆ 300 ರೂಪಾಯಿ ಕಮ್ಮಿಯಾಗಿ 2300 ರೂಪಾಯಿ ನಿಮಗೆ ಡಿಫಾಲ್ಟ್ ರೇಟ್ ಇರುತ್ತೆ. ಸೊ ನೀವು 1 ಮಂತ್ ಒಳಗಡೆ ನೀವು ಎಷ್ಟು ಸರಿ ಪರ್ಚೇಸ್ ಮಾಡಿದ್ರು ಸಹ ನಿಮಗೆ 300 ರುಪೀಸ್ ಕಮ್ಮಿ ಇರುತ್ತೆ ಡಿಫಾಲ್ಟು. ಇದು ಬಂದು ನಿಮಗೆ ಸಿಲ್ವರ್ ಮೆಂಬರ್ಶಿಪ್, ಇದು Karthik Jewelsದು. ನೀವು ಕೆಳಗಡೆಗೆ ಬಂದರೆ ನೀವು ನೋಡ್ಬೋದು, Karthik Jewel gold ಅಂತ ಇದೆ. ಸೊ ಇದರಲ್ಲಿ ಬಂದು ನಿಮಗೆ 799 ಅಂದರೆ ಆಲ್ಮೋಸ್ಟ್ ನಿಮಗೆ 1 ರೂಪಾಯಿ ಕಮ್ಮಿ, 800 ರುಪೀಸ್ ಆಗುತ್ತೆ. ಇದು ಬಂದು ನಿಮಗೆ 3000ರಿಂದ 3,000 ರೂಪಾಯಿಂದ 8,000 ರೂಪಾಯಿವರೆಗೂ ಇರುತ್ತೆ. ಸೊ ಈ ಮೆಂಬರ್ಶಿಪ್ ನೀವು ಫಸ್ಟ್ ಟೈಮ್ ಪರ್ಚೇಸ್ ಮಾಡಿದಾಗ ಸೇಮ್ ಅದೇ ರೀತಿ ಡಬಲ್ ಆಗುತ್ತೆ. ಸೊ ಇದು ಬಂದು ನಿಮಗೆ ಇದರ ಆಫರು ನಿಮಗೆ ಡಬಲ್ ಆಗುತ್ತೆ, 800 ಪ್ಲಸ್ 800 ರೂಪಾಯಿ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಕೆಳಗಡೆ ಮೆಂಬರ್ಸ್ ಓನ್ಲಿ ವಿಡಿಯೋಸ್ ಅಂತ ಇದೆ. 799 ರೂಪಾಯಿ discount for every purchase in gold membership offer applied between 3,000 to 8,000 rupees. ಅಂದರೆ 3,000ದಿಂದ 8,000 ರೂಪಾಯಿ ಒಳಗಡೆ ನೀವು ಯಾವುದೇ ತೊಗೊಳ್ಳಿ, ಫಸ್ಟ್ ಟೈಮ್ ನೀವು ಇದು ಮೆಂಬರ್ಶಿಪ್ ತೊಗೊಂಡು ನಮ್ಮ ಹತ್ರ ಪರ್ಚೇಸ್ ಮಾಡಿದಾಗ 800 ಪ್ಲಸ್ 800 ಅಂದರೆ 1600 ರುಪೀಸ್ ನಿಮಗೆ ಕಮ್ಮಿ ಆಗುತ್ತೆ ಬೆಲೆ. ಸೊ ಅದಾದಮೇಲೆ ನೀವು ಒಂದು ತಿಂಗಳೊಳಗಡೆ ಯಾವುದೇ ಪರ್ಚೇಸ್ ಮಾಡ್ಕೊಳ್ಳಿ, ನಿಮಗೆ 800 ರುಪೀಸ್ ಆಫ್ ಇರುತ್ತೆ, 800 ರುಪೀಸ್ ಕಮ್ಮಿ ಇರುತ್ತೆ. ಸೊ ಇದು ಬಂದು ನಿಮಗೆ gold membership, Karthik Jewels gold membership ಇದು. ನೋಡಿ, ಇದು ನಿಮಗೆ Karthik Jewels ಡೈಮಂಡ್ ಮೆಂಬರ್ಶಿಪ್ ಇದು. ಸೊ ಇದು ಬಂದು ನಿಮಗೆ 1200 ರೂಪಾಯಿ ಆಗುತ್ತೆ. ಅಂದರೆ 1199 ರೂಪಾಯಿ, ನೀವು 1200 ರುಪೀಸ್ ಅಂದ್ಕೊಳ್ಳಿ, 1 ರುಪಿ ಕಮ್ಮಿ. ಇದು ಆಫರ್ ನಿಮ್ಗೆ ಆಗೋದು 8,000ದಿಂದ 12,000 ಒಳಗಡೆ ನೀವು ಏನಾದ್ರು ಪರ್ಚೇಸ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಮೆಂಬರ್ಶಿಪ್ ತೊಗೊಂಡಾಗ ಡಬಲ್ ಇರುತ್ತೆ ನಿಮಗೆ. 1200 plus 1200, 2400 rupees, 2400 ರೂಪಾಯಿ ಆಗುತ್ತೆ. ಸೊ ನೀವು 8,000ದಿಂದ 12,000 ಒಳಗಡೆ ಯಾವ್ದಾದ್ರು ಆರ್ನಮೆಂಟ್ ಪರ್ಚೇಸ್ ಮಾಡ್ಕೊಂಡಾಗ, ಫಸ್ಟ್ ಟೈಮ್ ನೀವು ಮೆಂಬರ್ಶಿಪ್ ತೊಗೊಂಡಾಗ 2400 ರೂಪಾಯಿ ಡಿಫಾಲ್ಟ್ ರೇಟ್ ಕಮ್ಮಿ ಇರುತ್ತೆ. ಸೊ ಅದಾದಮೇಲೆ ನೀವು ಒನ್ ಮಂತ್ ಒಳಗಡೆ ನೀವು ಎಷ್ಟು ಸರಿ ಪರ್ಚೇಸ್ ಮಾಡಿಕೊಂಡು 1200 ರೂಪಾಯಿ ನಿಮಗೆ ಡಿಫಾಲ್ಟ್ ರೇಟ್ ಕಮ್ಮಿ. ಎಷ್ಟೇ ಪ್ರೈಸ್ ನಾನು ಹೇಳಿದ್ರು, ಫಾರ್ ಎಕ್ಸಾಂಪಲ್ ನೀವು 5200 ರೂಪಾಯಿ ಅಂತ ಹೇಳಿದ್ರೆ 1200 ರೂಪಾಯಿ ನಿಮ್ಗೆ ಕಮ್ಮಿ ಆಗುತ್ತೆ. ಜಸ್ಟ್ 4000 ರೂಪಾಯಿಗೆ ನೀವು ಆರ್ನಮೆಂಟ್ ಪರ್ಚೇಸ್ ಮಾಡ್ಕೋಬೋದು. ಅದಾದ ಮೇಲೆ ನೀವು ಸೇಮ್ ಅದೇ ರೀತಿ ಕಂಟಿನ್ಯೂ ಆಗುತ್ತೆ. ಇದು ಎವ್ರಿ ಮಂತ್ ನೀವು ರಿನ್ಯೂ ಮಾಡ್ಕೋಬೇಕು ಬೇಕು ಅಂತಾರೆ. ನಿಮ್ಗೆ ಏನಾದ್ರು ಯೂಸ್ಫುಲ್ ಅಂತ ಅನ್ಸಿದ್ರೆ ಮಾತ್ರ ನೀವು ಪರ್ಚೇಸ್ ಮಾಡ್ಕೊಳ್ಳಿ ಮೆಂಬರ್ಶಿಪ್, ಇಲ್ಲ ನಾರ್ಮಲ್ ಆಗಿ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ನಮಗೆ ಆಪ್ಷನ್ ಇರೋದ್ರಿಂದ ನಾನು ನಿಮಗೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ಒಳ್ಳೆ ರೀತಿಯಾದ ಇದು ಆಪ್ಷನ್ ಕೊಡ್ತಾ ಇದ್ದೀನಿ, ಮೆಂಬರ್ಶಿಪ್ ಆಪ್ಷನ್ನು. ನೀವು ನೋಡ್ಬೋದು, ಇದು Karthik Jewels ಪ್ರೀಮಿಯಂ ಅಂತ. ನೋಡಿ, ಇದು ಬಂದು ನಿಮಗೆ 1600 ರುಪೀಸ್, ಅಂದರೆ 1599. ಸೊ 1 ರೂಪಾಯಿ ಕಮ್ಮಿ, 1600 ರುಪೀಸ್ ಅಂದ್ಕೊಳ್ಳಿ. ಫಸ್ಟ್ ಟೈಮ್ ಈ ಮೆಂಬರ್ಶಿಪ್ ನೀವು ತೊಗೊಂಡಾಗ ಸೇಮ್ ಡಬಲ್ ಆಗುತ್ತೆ ಅಮೌಂಟು ಫಸ್ಟ್ ಪರ್ಚೇಸಲ್ಲಿ. ಸೊ ಅದಾದಮೇಲೆ ಒಂದು ತಿಂಗಳೊಳಗಡೆ ನೀವು ಯಾವುದನ್ನು ಪರ್ಚೇಸ್ ಮಾಡ್ಕೊಳ್ಳಿ, ನಿಮಗೆ 1600 ರುಪೀಸ್ ಕಮ್ಮಿ ಆಗುತ್ತೆ, ಡಿಫಾಲ್ಟ್ ರೇಟ್ ಕಮ್ಮಿ ಆಗುತ್ತೆ. ಸೊ ಇದು ಬಂದು ನಿಮಗೆ 12,000 ರೂಪಾಯಿ ಮೇಲೆ ಪರ್ಚೇಸ್ ಮಾಡೋರಿಗೆ ಅಪ್ಲೈ ಆಗುತ್ತೆ. ನೀವು ನೋಡ್ಬೋದು, ಕಂಪ್ಲೀಟಾಗಿ ನಾನು ನಿಮಗೆ ಮೆಂಬರ್ಶಿಪ್ ಬಗ್ಗೆ ತೋರಿಸಿದ್ದೀನಿ. ಸೊ ಇದರಲ್ಲಿ ಬಂದು Karthik Jewels ಸಿಲ್ವರ್ ಅಂತ ಇದೆ, ಇದು ನಿಮಗೆ 300 ರುಪೀಸ್ ಬರುತ್ತೆ. ಸೊ Karthik Jewels ಗೋಲ್ಡ್ ಅಂತ ಇದೆ, 800 ರುಪೀಸ್ ಆಗುತ್ತೆ. Karthik Jewels ಡೈಮಂಡ್ ಅಂತ ಇದೆ, 1200 ರುಪೀಸ್ ಆಗುತ್ತೆ. ಮತ್ತು Karthik Jewels ಪ್ರೀಮಿಯಂ ಅಂತ ಇದೆ, 1600 ರುಪೀಸ್ ಆಗುತ್ತೆ. ಸೊ ನಿಮಗೇನಾದ್ರು ಇದು ಯೂಸ್ಫುಲ್ ಅನ್ಸಿದ್ರೆ, ನಿಮಗೇನಾದ್ರು ಇದರಿಂದ ಅನುಕೂಲ ಆಗೋಂಗಿದ್ರೆ ನೀವು ಪರ್ಚೇಸ್ ಮಾಡ್ಬೋದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ನೋಡ್ಬೋದು, ಜುಮ್ಕಿ ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು. ಇದರ ಬೆಲೆ ಬಂದು ನಿಮಗೆ 4000 ರೂಪಾಯಿ ಆಗುತ್ತೆ. 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು. ತುಂಬ ಇದು ಜುಮ್ಕಿ ಬಂದು ಸ್ವಲ್ಪ ವೈಡಾಗಿ ಬರುತ್ತೆ. ಲಾಸ್ಟ್ ಟೈಮ್ ಎಲ್ಲ ನಮಗೆ ಕೇಳ್ತಾ ಇದ್ದಿದ್ದು ನಿಮಗೆ ಟಾಪಲ್ಲಿ ಬರುವಂಥದ್ದು ಸೊ ತುಂಬ ದೊಡ್ಡದಾಗಿದೆ, ಅದು ಚಿಕ್ಕದಾಗಿರ್ಬೇಕು. ಕೆಳಗಡೆ ಇರುವಂಥ ಬುಟ್ಟಿ ಥರ ಬರುವಂಥ ಜುಮ್ಕಿ ತುಂಬ ದೊಡ್ಡದಾಗಿ ಕಾಣಬೇಕು. ಅದು ಆ ಥರ ನಮಗೆ ಕನ್ಸ್ಯೂಮರ್ಸ್ ತುಂಬ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಆ ಥರ ಬೇಕು ಅಂತ. ಸೊ ಆ ರೆಫರೆನ್ಸ್ ಮೇಲೆ ರೆಡಿ ಮಾಡಿರುವಂಥ ಜುಮ್ಕೀಸ್ ಇದೆಲ್ಲ ನೀವು ವಿಡಿಯೋದಲ್ಲಿ ನೋಡ್ಬೋದು. ಇದು 17 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದು 4000 ರೂಪಾಯಿ ಆಗುತ್ತೆ ಇದ್ರ ಬೆಲೆ. 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರೋದು, 24 ಕ್ಯಾರೆಟ್ ಗೋಲ್ಡ್ ಪ್ಲೇಟಿಂಗ್ ಮಾಡಿರೋದು. ಇದು ಕಂಪ್ಲೀಟ್ ಗೋಲ್ಡ್ ಪಾಲಿಶ್ ಇರುತ್ತೆ, ನಿಮಗೆ ಯಾವುದೇ ರೀತಿ ಬೇರೆ ಥರ ಪಾಲಿಶ್ ಹಾಕಿರೋದಿಲ್ಲ. ಸೊ ಇದರ ಬೆಲೆ ನಿಮಗೆ 4000 ರೂಪಾಯಿ ಆಗುತ್ತೆ.
ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಸಹ ನಿಮಗೆ 17 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ 4000 ರೂಪಾಯಿ ಆಗುತ್ತೆ. All over Karnataka free shipping availability ಇರುತ್ತೆ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನೋಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು. ಕೆಳಗಡೆ ಗ್ರೀನ್ ಮತ್ತು ಪಿಂಕ್ ಕ್ರಿಸ್ಟಲ್ಸ್ ಯೂಸ್ ಮಾಡಿರುವಂಥದ್ದು. ನೀವು ಜುಮ್ಕಿಯಲ್ಲಿ ನೋಡ್ಬೋದು, ನಿಮಗೆ ವಿ ಶೇಪಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಪೀಕಾಕ್ ಡಿಸೈನು ಸ್ಮಾಲ್ ಆಗಿ ಕೊಟ್ಟಿದ್ವಿ, ಜುಮ್ಕಿ ಹೈಲೈಟ್ ಆಗಿ ಕಾಣಲಿ ಅಂತೇಳಿ. ಮತ್ತು ಟಾಪಲ್ಲಿ ಬರುವಂಥದ್ದು ತುಂಬ ಸ್ಮಾಲ್ ಡಿಸೈನಲ್ಲಿ ಮಾಡಿರುವಂಥದ್ದು ನೀವು ವಿಡಿಯೋದಲ್ಲಿ ನೋಡ್ಬೋದು. ಸೊ 17 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ನಿಮಗೆ 4000 ರೂಪಾಯಿ ಆಗುತ್ತೆ. All over Karnataka free shipping availability ಇರುತ್ತೆ. ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅಂದ್ಕೊಂಡ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ಗೆ ವಾಟ್ಸಪ್ ಮಾಡಿ. ನಾವು ಆರ್ನಮೆಂಟ್ನ ಕೊರಿಯರ್ ಮುಖಾಂತರ ನಿಮಗೆ ತಲುಪಿಸ್ಕೊಡ್ತೀವಿ. ನೀವು ನೋಡ್ಬೋದು, ಈ ಜುಮ್ಕಿ ಬಂದು 18 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ನಿಮಗೆ 4200 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ಟಾಪಲ್ಲಿ ಲಕ್ಷ್ಮಿ ಕೊಟ್ಟಿದ್ದೀವಿ, ಬ್ಯೂಟಿಫುಲ್ ಆಗಿ ಬಂದಿರುವಂಥ ಜುಮ್ಕಿ ಕೆಳಗಡೆ ಕೊಟ್ಟಿದ್ದೀವಿ. ನೀವು ಸೈಡಲ್ಲಿ ನೋಡ್ಬೋದು, ಜುಮ್ಕಿಯಲ್ಲಿ ನೀವು ಪೀಕಾಕ್ ಡಿಸೈನ್ ನೋಡ್ಬೋದು, ಟಾಪಲ್ಲಿ ಲಕ್ಷ್ಮಿ ಡಿಸೈನ್ ನೋಡ್ಬೋದು. Simple and elegant and beautiful ಆಗಿ ಕಾಣುವಂಥದ್ದು ಪೀಕಾಕ್ ಡಿಸೈನ್ ಕೊಟ್ಟಿದ್ದೀವಿ. ಮತ್ತೆ ಇದು ಪರ್ಲ್ ಯೂಸ್ ಮಾಡಿರುವಂಥದ್ದು, ಪಿಂಕ್ ಅಂಡ್ ಪರ್ಲ್ ಮಿಕ್ಸ್ ಮಾಡಿರುವಂಥ ಬೀಡ್ಸ್ ಪ್ಲೇಸಲ್ಲಿ ಬೀಡ್ಸ್ ಯೂಸ್ ಮಾಡಿರುವಂಥದ್ದು. ನೀವು ನೋಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿ ಗ್ರ್ಯಾಂಡ್ ಆಗಿ ಕಾಣುವಂಥದ್ದು. ಸೊ ಇದ್ರ ಬೆಲೆ ನಿಮಗೆ 4200 ರೂಪಾಯಿ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಮತ್ತೊಂದು ಡಿಸೈನಲ್ಲಿ ರೆಡಿ ಮಾಡಿರುವಂಥ ಜುಮ್ಕಿ. ಇದು ಸಹ ನಿಮಗೆ 18 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ 4200 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥ ಜುಮ್ಕಿಯ ಬೆಲೆ 18 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು 4200 ರೂಪಾಯಿ. ಇದು ಸಹ ನಿಮಗೆ pink and green crystals use ಮಾಡಿರುವಂಥದ್ದು ಕೆಳಗಡೆ ಬೀಡ್ಸ್ ಪ್ಲೇಸಲ್ಲಿ. ಸೊ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಲಕ್ಷ್ಮಿ ಕಾಣ್ತಾ ಇದೆ. ಇದು ಮಾಮೂಲಿ ತೋರಣ ಡಿಸೈನಲ್ಲಿ ಬರುವಂಥ ಲಕ್ಷ್ಮಿನ ನಾವು ಜುಮ್ಕಿಯಲ್ಲಿ ಆ್ಯಡ್ ಮಾಡಿದ್ದೀವಿ. ಟಾಪಲ್ಲಿ ಪ್ಲೈನ್ ಫ್ಲವರ್ ಡಿಸೈನ್ ಕೊಟ್ಟಿದ್ವಿ. ತುಂಬ ಜನ ಕೇಳ್ತಾ ಇರುವಂಥದ್ದು ಆ ವಿತೌಟ್ ಲಕ್ಷ್ಮಿ ಡಿಸೈನ್ಸ್ ಕೇಳ್ತಾ ಇದ್ರಿ. ಸೊ ನೀವು ಇದನ್ನು ಪ್ರಿಫರ್ ಮಾಡ್ಬೋದು. ನೀವು ನೋಡ್ಬೋದು, ಇದು 18 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು 4200 ರೂಪಾಯಿ ಆಗುತ್ತೆ ಇದ್ರ ಬೆಲೆ. ನೀವು ನೋಡ್ತಾ ಇರುವಂಥ ಜುಮ್ಕಿ ಇದು 17 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ 4000 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವಂಥ ಫ್ಲವರ್ ಡಿಸೈನು. ಸೊ ನೀವು ನೋಡ್ಬೋದು, ಜುಮ್ಕಿಯಲ್ಲಿ ಕೆಳಗಡೆ ರೌಂಡ್ ಟೈಪ್ ಲಕ್ಷ್ಮಿ ಕೊಟ್ಟಿದ್ದೀವಿ, ಗ್ರೀನ್ ಮತ್ತು ಪಿಂಕ್ ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡಿರುವಂಥದ್ದು. ಇದ್ರ ಬೆಲೆ ನಿಮಗೆ 4000 ರೂಪಾಯಿ ಆಗುತ್ತೆ. All over Karnataka free shipping availability ಇರುತ್ತೆ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತುಂಬ ಜನ ಪರ್ಚೇಸ್ ಮಾಡಿದ್ದೀರಾ, ಸೊ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ತುಂಬ ಜನ ಕಮೆಂಟ್ಸ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಕೆಲವರೆಲ್ಲ ವಿಡಿಯೋ ಶೇರ್ಸ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಕೆಲವರೆಲ್ಲ ತುಂಬ ಲೈಕ್ ಮಾಡ್ತಾ ಇದ್ದೀರಾ, ಫೀಡ್ಬ್ಯಾಕ್ಸ್ ತುಂಬ ಕೊಡ್ತಾ ಇದ್ದೀರಾ. ಅದು ತುಂಬ ಖುಷಿಯಾದ ವಿಚಾರ. ಯಾಕೆಂದರೆ ನಮ್ಮ ಪ್ಲಸ್ ಏನು ನಮ್ಮ ಮೈನಸ್ ಏನು ಅಂತ ನಮ್ಗೆ ಅರ್ಥ ಆಗೋದಿಲ್ಲ. ಒನ್ಸ್ ನೀವು ನೋಡಿ ಜಡ್ಜ್ ಮಾಡಿದ್ಮೇಲೆ ಸೊ ನಿಮ್ಗೆ ಅರ್ಥ ಆಗುತ್ತೆ. ಯಾಕಂದರೆ ನಿಮ್ಗೆ ಯಾವ ಥರ ರಿಕ್ವೈರ್ಮೆಂಟ್ಸ್ ಇದೆ ಅದ್ರ ಮೇಲೆ ನಾವು ಆರ್ನಮೆಂಟ್ಸ್ ರೆಡಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಿಮ್ಮ ಫೀಡ್ಬ್ಯಾಕ್ ತುಂಬ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೊಂದು ಜುಮ್ಕಿ ರೆಡಿ ಮಾಡಿದ್ದೀವಿ. ನೋಡ್ಬೋದು, ಇದು ನಿಮಗೆ ಜುಮ್ಕಿಯಲ್ಲಿ ಕೆಳಗಡೆ ನೋಡ್ಬೋದು, ವೈಡಾಗಿ ನಿಮಗೆ ಫ್ಲವರ್ ಡಿಸೈನ್ ಬರುತ್ತೆ. ಮೂರು ಲಕ್ಷ್ಮಿ ಮಾತ್ರ ಯೂಸ್ ಮಾಡಿರುವಂಥದ್ದು ನೀವು ನೋಡ್ಬೋದು, ರೆಡ್ ಕಲರ್ ಸ್ಟೋನ್ ಯೂಸ್ ಮಾಡಿರುವಂಥದ್ದು. ಸೊ ಇದು 18.3 ಗ್ರಾಮ್ಸ್ ಇದೆ, 18 ಗ್ರಾಮ್ 100 ಮಿಲಿ ಇದೆ. ಇದ್ರ ಬೆಲೆ ಬಂದು ನಿಮಗೆ 4250 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಒರಿಜಿನಲ್ ಪರ್ಲ್ ಯೂಸ್ ಮಾಡಿರುವಂಥದ್ದು ಬೀಡ್ಸ್ ಪ್ಲೇಸಲ್ಲಿ ಪಿಂಕ್ ಆ್ಯಂಡ್ ಪರ್ಲ್ ಕಾಂಬಿನೇಷನು. ಇದು ಫಸ್ಟು ಡಿಸೈನ್ ಈ ಥರ ನಾವೇ ರೆಡಿ ಮಾಡ್ತಾ ಇದ್ದಿದ್ದು ಪಿಂಕ್ ಆ್ಯಂಡ್ ಪರ್ಲ್ ಕಾಂಬಿನೇಷನಲ್ಲಿ. ತುಂಬ ಪ್ರೀವಿಯಸ್ಲಿ ತುಂಬ ಜುಮ್ಕಿ ಸೇಲ್ ಆಗಿದೆ ಈ ಥರ. ಸೊ ಅದೇ ಥರ ಮತ್ತೆ ರಿಪೀಟ್ ಮಾಡಿದ್ದೀವಿ. So as per customer requirement, consumer requirement ಮೇಲೆ ನಾವು ಟಾಪಲ್ಲಿ ಸ್ಮಾಲ್ ಸ್ಮಾಲ್ ಟಾಪ್ಸ್ ಯೂಸ್ ಮಾಡಿದ್ದೀವಿ. ಸಿಂಪಲ್ ಆಗಿರುವಂಥ ಪೀಕಾಕ್ ಡಿಸೈನ್ಸು, ವೈಡಾಗಿ ಕಾಣುವಂಥದ್ದು, ಜುಮ್ಕಿ ಕೆಳಗಡೆ ಬುಟ್ಟಿ ಥರ ಕಾಣುವಂಥದ್ದು ರೆಡಿ ಮಾಡಿದ್ದೀವಿ. ನೀವು ವಿಡಿಯೋದಲ್ಲಿ ನೋಡ್ಬೋದು. ಇದ್ರ ಬೆಲೆ ಬಂದು ನಿಮಗೆ 4250 ರೂಪಾಯಿ ಆಗುತ್ತೆ. 18 ಗ್ರಾಮ್ 100 ಮಿಲಿ ಇರುವಂಥದ್ದು ಇದ್ರ ತೂಕ. ನೀವು ನೋಡ್ತಾ ಇರ್ಬೋದು, ಇದು ಮತ್ತೊಂದು ಜುಮ್ಕಿ ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು. ತುಂಬ elegant and clear and crystal clear finishing ನೋಡ್ಬೋದು ವಿಡಿಯೋದಲ್ಲಿ ನೀವು. ಇದು ನಿಮಗೆ 18.5 ಗ್ರಾಮ್ ಬರುತ್ತೆ, 18.5 ಗ್ರಾಮ್ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 4300 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಜುಮ್ಕಿ 18.5 ಗ್ರಾಮ್ ಬರುತ್ತೆ. ಸೊ ಇದ್ರ ಬೆಲೆ ನಿಮಗೆ 4300 ರೂಪಾಯಿ ಆಗುತ್ತೆ. ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಅಂತ ನಂಬರ್ಗೆ ವಾಟ್ಸಪ್ ಮಾಡಿ. All over Karnataka free shipping availability ಇರುತ್ತೆ. ನಿಮಗೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಈಗ ನೋಡ್ತಾ ಇರುವಂಥದ್ದು 20 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು, ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವಂಥ ಜುಮ್ಕಿ. ಇದೆಲ್ಲ ಪ್ಲೈನ್ ಗೋಲ್ಡ್ ಪಾಲಿಸಲ್ಲಿ ಬರುವಂಥದ್ದು, 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು, 24 ಕ್ಯಾರೆಟ್ ಗೋಲ್ಡ್ ಪ್ಲೇಟಿಂಗ್ ಮಾಡಿರುವಂಥ ಜುಮ್ಕಿ ಕಲೆಕ್ಷನ್ಸ್ ಎಲ್ಲ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ, ನಮ್ಮ ಆರ್ನಮೆಂಟ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮೊಂದು ಲೈಕ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ನೋಡ್ಬೋದು, ಇದ್ರ ಬೆಲೆ ಬಂದು ನಿಮಗೆ ವಿಡಿಯೋದಲ್ಲಿ ನೋಡ್ತಾ ಇರುವಂಥ ಜುಮ್ಕಿ ಬೆಲೆ 4600 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥದ್ದು 20 ಗ್ರಾಮ್ 200 ಮಿಲಿ ಇದೆ. ಸೊ 4600 ರೂಪಾಯಿ ಇದರ ಬೆಲೆ. ನೀವು ನೋಡ್ತಾ ಇರುವಂಥದ್ದು, ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿರುವಂಥದ್ದು ಡಿಸೈನ್ಸು. ನೀವು ವೇರ್ ಮಾಡಿದಾಗಂತೂ ತುಂಬ ಅದ್ಭುತವಾಗಿ ಕಾಣುವಂಥದ್ದು ಡಿಸೈನ್ ಇದು. ನೀವು ನೋಡ್ಬೋದು, ಇದು 17 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ನಿಮಗೆ 4000 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿರುವಂಥದ್ದು, ತುಂಬ ಬ್ಯೂಟಿಫುಲ್ಲಾಗಿ ಬಂದಿರುವಂಥದ್ದು. ಟಾಪಲ್ಲಿ ಸ್ಮಾಲ್ ನಿಮಗೆ ಟಾಪ್ ಕೊಟ್ಟಿದ್ದೀವಿ. ಜುಮ್ಕಿಯಲ್ಲಿ ನೋಡ್ಬೋದು, ರೌಂಡ್ ಟೈಪು ಲಕ್ಷ್ಮಿ ಕೊಟ್ಟಿದ್ದೀವಿ, ಕಾಸು ನೆಕ್ಲೆಸಲ್ಲಿ ಬರುವಂಥದ್ದು. ಮತ್ತು ಒಂದು ಮಾವಿನಕಾಯಿ ಶೇಪಲ್ಲಿ ಕೊಟ್ಟಿದ್ದೀವಿ, ಪರ್ಲ್ ಕೊಟ್ಟಿದ್ದೀವಿ. ಇದರಲ್ಲಿ ಒರಿಜಿನಲ್ ಸೊರಸ್ಕಿ ಪರ್ಲು ಮತ್ತು ಪಿಂಕ್ ಕಲರು ಬೀಡ್ಸ್ ಆ್ಯಡ್ ಮಾಡಿದ್ವಿ. ಇದೆಲ್ಲ ಒರಿಜಿನಲ್ ಗೋಲ್ಡ್ಗೆ ನಾವು ಏನು ಯೂಸ್ ಮಾಡ್ತೀವಿ, ಸೊ ಅದನ್ನೇ ಯೂಸ್ ಮಾಡಿದ್ವಿ. ನೀವು ನೋಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿ ಎಲಿಗೆಂಟಾಗಿ ಬಂದಿರುವಂಥದ್ದು ಡಿಸೈನ್ ಇದು. ಸೊ 17 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದರ ಬೆಲೆ ಬಂದು ನಿಮಗೆ 4000 ರೂಪಾಯಿ ಆಗುತ್ತೆ. All over Karnataka free shipping available ಇರುತ್ತೆ. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಬುಕ್ ಮಾಡ್ಕೊಳ್ಳಿ, ಪೇಮೆಂಟ್ ಮಾಡಿ, ಕೊರಿಯರ್ ಮುಖಾಂತರ ನಾವು ಆರ್ನಮೆಂಟ್ನ ತಲುಪಿಸ್ಕೊಡ್ತೀವಿ. ಸೊ 17 ಗ್ರಾಮಲ್ಲಿ ರೆಡಿ ಆಗಿರುವಂಥ ಈ ಜುಮ್ಕಿ ಬೆಲೆ ಬಂದು ನಿಮಗೆ 4000 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಮತ್ತೊಂದು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿರುವಂಥ ಡಿಸೈನು. ನೀವು ಪೀಕಾಕ್ ಡಿಸೈನ್ ನೋಡ್ಬೋದು. ಇದೊಂದು simple and beautiful and elegant ಆಗಿ ಬಂದಿರುವಂಥದ್ದು. ನೀವು ಜುಮ್ಕಿ ನೋಡ್ಬೋದು, ತುಂಬ ಅದ್ಭುತವಾಗಿ ಬಂದಿರುವಂಥದ್ದು. ಸೊ ಇದು ಸಹ ನಿಮಗೆ 17 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ 4000 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಟಾಪಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ವಿ, ತುಂಬ ಬ್ಯೂಟಿಫುಲ್ ಆಗಿ ಬರ್ತಾ ಇದೆ. ತುಂಬ ಸಿಂಪಲ್ ಆಗಿರುವಂಥದ್ದು ಟಾಪ್ ಡಿಸೈನ್ ಇದು. ನೀವು ನೋಡ್ಬೋದು. ಈ ಥರ ನಿಮಗೆ ಡಿಸೈನ್ಸು ಏನಾದರೂ ಇಷ್ಟ ಆಗಿದ್ರೆ ಸೊ ಕಸ್ಟಮೈಸ್ ಸಹ ನಾವು ಮಾಡ್ಕೊಡ್ತೀವಿ ನಿಮ್ಗೆ ಬೇಕಾಗಿರುವಂಥ ಡಿಸೈನ್ಸು. ಸೊ ಅದು ಸಹ ನಾವು ಕಸ್ಟಮೈಸ್ ಆಪ್ಷನ್ ಇದೆ. ನೀವು ನೋಡ್ತಾ ಇರ್ಬೋದು, ಇದ್ರ ಬೆಲೆ ನಿಮಗೆ 4000 ರೂಪಾಯಿ ಆಗುತ್ತೆ. ನೋಡಿ, ತುಂಬ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿ ಬಂದಿರುವಂಥದ್ದು, ಅದ್ಭುತವಾಗಿ ಬಂದಿರುವಂಥ ಡಿಸೈನು. ನೀವು ಪಾಲಿಶ್ ನೋಡ್ಬೋದು, same 24 carat gold plating, 22 ಕ್ಯಾರೆಟಲ್ಲಿ 916 ಹಾಲ್ ಮಾರ್ಕಲ್ಲಿ ನೀವು ಮಾಡಿಸಿದ್ರೆ ಯಾವ ಥರ ಕಾಣುತ್ತೋ ಸೇಮ್ ಅದೇ ರೀತಿ ಕಾಣುವಂಥದ್ದು ನೋಡ್ಬೋದು. 92.5 ಸಿಲ್ವರಲ್ಲಿ ರೆಡಿ ಆಗಿರುವಂಥದ್ದು.
ನೋಡ್ತಾ ಇರುವಂಥದ್ದು ನೀವು ವಿಡಿಯೋದಲ್ಲಿ. ಸೊ ಇದ್ರ ಬೆಲೆ ನಿಮಗೆ 4000 ರೂಪಾಯಿ ಆಗುತ್ತೆ. 17 ಗ್ರಾಮಲ್ಲಿ ರೆಡಿ ಆಗಿರುವಂಥ ಜುಮ್ಕಿ ಇದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥ ಜುಮ್ಕಿ ನೋಡ್ಬೋದು. ಇದು 19 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ 4400 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಬಂದಿರೋವಂಥದ್ದು. 4400 ರೂಪಾಯಿ ಆಗುತ್ತೆ. ನೋಡಿ, ಇದರ ಬೆಲೆ 17 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು. 24 ಕ್ಯಾರೆಟ್ ಗೋಲ್ಡ್ ಪ್ಲೇಟಿಂಗಲ್ಲಿ ರೆಡಿ ಆಗಿರುವಂಥ ಜುಮ್ಕಿ ಇದು. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. So all over Karnataka free shipping availability ಇರುತ್ತೆ. ದಯವಿಟ್ಟು ಇದನ್ನ ಯೂಟಿಲೈಸ್ ಮಾಡ್ಕೊಳ್ಳಿ. ಯಾಕಂದರೆ ಶಿಪ್ಪಿಂಗ್ ಚಾರ್ಜಸ್ ಬೇರೆಯವರೆಲ್ಲ ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ಆ್ಯಡ್ ಮಾಡ್ತಾರೆ. ಸೊ ನಾವು ಕರ್ನಾಟಕದ ಒಳಗಡೆ ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ಮಾಡ್ತಾ ಇಲ್ಲ. ಔಟ್ ಆಫ್ ಕರ್ನಾಟಕ ಮಾತ್ರ 100 ರುಪೀಸ್ ಶಿಪ್ಪಿಂಗ್ ಚಾರ್ಜಸ್ ತೊಗೊತೀವಿ. ಸೊ ಫಾರ್ ಸೆಕ್ಯೂರಿಟಿ ಪರ್ಪಸ್ ಅಷ್ಟೇ. ಸೊ ಅಪಾರ್ಟ್ that ಬೇರೆ ಯಾವುದೂ ಇರೋದಿಲ್ಲ. ಆರ್ನಮೆಂಟ್ ಪ್ರೈಸ್ ಏನಿದೆ ಅಷ್ಟು ನೀವು ಪ್ಲೇಸ್ ಮಾಡಿ. ಆಲ್ ಓವರ್ ಕರ್ನಾಟಕ ಆರ್ನಮೆಂಟ್ನ ತಲುಪಿಸ್ಕೊಡ್ತೀವಿ ನಾವು.